ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾಲ್ಕು ತಿಂಗಳ ಕಾಲ ಭಗವಂತ ಯೋಗ ನಿದ್ರೆಗೆ ಹೋಗಿರ್ತಾನೆ. ಇದೇ ಉತ್ಥಾನ ದ್ವಾದಶಿಯ ದಿವಸ ಭಗವಂತ ಯೋಗ ನಿದ್ರೆಯಿಂದ ಎಚ್ಚೆತ್ಕೊಳ್ತಾನೆ. ಅವತ್ತಿನ ದಿವಸ ನಾವು ತುಳಸಿ ವಿವಾಹವನ್ನು ಮಾಡ್ತೀವಿ, ತುಳಸಿ ಪೂಜೆಯನ್ನು ಮಾಡಿ ಹಬ್ಬವನ್ನಾಗಿ ಆಚರಣೆ ಮಾಡ್ತೀವಿ. ಇನ್ನು ಭಗವಂತನ ಆರಾಧನೆಯಲ್ಲಿ ಒಂದು ದಳವಾದರೂ ತುಳಸಿ ಇರಬೇಕು, ಇಲ್ಲ ಅಂದರೆ ಆ ಒಂದು ಪೂಜೆ ಸಲ್ಲೋದಿಲ್ಲ ಅಂತ ಹೇಳ್ತಾರೆ. ಹಾಗಿದ್ರೆ ಈ ತುಳಸಿಗೆ ಏನಕ್ಕೆ ಇಷ್ಟೊಂದು ಪ್ರಾಮುಖ್ಯತೆ? ಆ ತುಳಸಿಯ ಮಹಾತ್ಮೆಯನ್ನು ನಾವು ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ತುಳಸಿ ಗಿಡದ ಪ್ರತಿಯೊಂದು ಭಾಗವೂ ನಮಗೆ ಉಪಯುಕ್ತವಾಗಿರುತ್ತೆ. ನಾವು ಪ್ರತಿನಿತ್ಯ ಮಾಡುವಂತಹ ಪೂಜೆಯಲ್ಲಿ ತುಳಸಿ ಕಾಷ್ಟವನ್ನು ಒಣಗಿಸಿ ಇಟ್ಕೊಂಡು ಆ ಕಡ್ಡಿಯಿಂದ ದೇವರ ದೀಪವನ್ನು ಹಚ್ಚೋದ್ರಿಂದ ಅದು ಲಕ್ಷ ದೀಪಾರಾಧನೆಗೆ ಸಮ ಅಂತ ಹೇಳ್ತಾರೆ. ಹಾಗೆ ಇನ್ನು ಪುರಾಣಗಳಲ್ಲಿ ಉಲ್ಲೇಖ ಆಗಿರೋ ಹಾಗೆ ಶ್ರೀಗಂಧದ ಜೊತೆಗೆ ತುಳಸಿಯ ಒಣಗಿದ ದಪ್ಪ ಕಾಂಡವನ್ನು ತೇದು ಅದನ್ನು ಭಗವಂತನಿಗೆ ಸಮರ್ಪಿಸೋದ್ರಿಂದ ನೂರ ಎಂಟು ಗೋದಾನವನ್ನು ಮಾಡಿದಷ್ಟು ಫಲ ಪ್ರಾಪ್ತಿಯಾಗತ್ತೆ. ಕೃಷ್ಣಾವತಾರದಲ್ಲಿ ಕೃಷ್ಣ ಸತ್ಯಭಾಮೆಗೆ ಹೇಳ್ತಾನೆ, ಹರಿಭಕ್ತಿ ವಿಲಾಸದಲ್ಲಿ ತುಳಸಿಯ ಎಲೆಯನ್ನು ಭಾನುವಾರ, ದ್ವಾದಶಿ ಮತ್ತು ಅಮಾವಾಸ್ಯೆ ದಿನಗಳಲ್ಲಿ ಕೀಳಬಾರದು. ಹಾಗೆ ಸೂರ್ಯ ನೆತ್ತಿಯ ಮೇಲೆ ಬಂದ ಹೊತ್ತಲ್ಲಿ ಅಂದರೆ ಹನ್ನೆರಡು ಗಂಟೆಯ ಮೇಲೆ ತುಳಸಿಯನ್ನು ಮುಟ್ಟೋದ್ರಿಂದ ನರಕ ಪ್ರಾಪ್ತಿಯಾಗತ್ತೆ ಅಂತ ಶಾಸ್ತ್ರಗಳಲ್ಲಿಯೇ ಹೇಳಿದ್ದಾರೆ. ಇಷ್ಟೆಲ್ಲ ಪ್ರಾಮುಖ್ಯತೆಯನ್ನು, ಪಾವಿತ್ರತೆಯನ್ನು ಹಾಗೆ ವಿಷ್ಣು ಪ್ರಿಯಳೂ ಆಗಿರುವಂತಹ ಈ ತುಳಸಿ ಯಾರು? ಇದನ್ನು ಈ ಒಂದು ತುಳಸಿ ಮಹಾತ್ಮೆಯನ್ನು ಪಠಿಸೋದ್ರ ಮುಖಾಂತರ ತಿಳ್ಕೊಳ್ಬೋದು. ಇದನ್ನು ಪೂರ್ಣವಾಗಿ ಕೇಳಿ. ಹಿಂದೆ ಧರ್ಮಧ್ವಜ ಮತ್ತು ಮಾಧವಿ ಅನ್ನುವಂತಹ ರಾಜ ದಂಪತಿಗಳಿರ್ತಾರೆ. ಅವರಿಬ್ಬರು ತುಂಬ ಧರ್ಮನಿಷ್ಠರಾಗಿರ್ತಾರೆ. ಅವರು ಪ್ರಜೆಗಳನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇರ್ತಾರೆ. ಹಾಗೆ ಯಾವ ಒಂದು ಕುಂದುಕೊರತೆಯೂ ಸಹ ಆ ರಾಜ್ಯದಲ್ಲಿ ಇರೋದಿಲ್ಲ. ಆದರೆ ಅವರಿಗೆ ಒಂದು ಆಸೆ ಇರುತ್ತೆ. ಅದೇನಪ್ಪ ಅಂತಂದರೆ ದೇವಿ ಮಹಾಲಕ್ಷ್ಮಿ ಅವರ ಪುತ್ರಿಯಾಗಿ ಜನಿಸಬೇಕು ಅಂತ ಒಂದು ದೊಡ್ಡ ಆಸೆಯನ್ನು ಇಟ್ಕೊಂಡಿರ್ತಾರೆ. ಅದಕ್ಕೋಸ್ಕರ ದೇವಿಯನ್ನು ಕುರಿತು ದೀರ್ಘಕಾಲ ಅಖಂಡ ತಪಸ್ಸನ್ನು ಮಾಡ್ತಾರೆ. ಎಷ್ಟೋ ವರ್ಷಗಳ ತಪಸ್ಸಿನ ಫಲವಾಗಿ ಲಕ್ಷ್ಮಿ ಪ್ರತ್ಯಕ್ಷಳಾಗಿ ಅವರ ಇಚ್ಛೆಯಂತೆಯೇ ಅವರ ಮಗಳಾಗಿ ಹುಟ್ಟುತ್ತೇನೆ ಅಂತ ಮಾತನ್ನು ಕೊಟ್ಟು ಆಶೀರ್ವದಿಸ್ತಾಳೆ. ಅಂತೆಯೇ ಸಾಕ್ಷಾತ್ಕಾರವಾಗಿ ಮಾಧವಿಯ ಗರ್ಭದಲ್ಲಿ ಹುಟ್ಟಿ ಬಂದು ತುಳಸಿ ಎಂಬ ಹೆಸರನ್ನು ಸಹ ಪಡೀತಾಳೆ. ತುಳಸಿ ಅಂದರೆ ಸುಂದರಿ. ಆಕೆ ಹುಟ್ಟಿದ ಸ್ವಲ್ಪ ವರ್ಷದಲ್ಲಿಯೇ ವಯಸ್ಕಳಾದಂತೆ ಕಾಣ್ತಾ ಇರ್ತಾಳೆ. ಆಕೆ ತನ್ನ ಬಾಲ್ಯದಲ್ಲಿಯೇ ಅಪಾರವಾದಂತಹ ವಿಷ್ಣು ಭಕ್ತಿಯನ್ನು ಹೊಂದಿದ್ದು, ತಾನು ವಿಷ್ಣುವನ್ನೇ ವರಿಸಬೇಕು, ವಿಷ್ಣುವೇ ನನ್ನ ಗಂಡನಾಗಬೇಕಂತ ಹಿಮಾಲಯದಲ್ಲಿರುವಂತಹ ಬದರಿಕಾಶ್ರಮಕ್ಕೆ ಹೋಗಿ ದೀರ್ಘ ತಪಸ್ಸಿಗೆ ಕುಳಿತು ಬಿಡ್ತಾಳೆ. ಯಾವುದೇ ರೀತಿಯಾದಂತಹ ಆಹಾರವನ್ನು ಸೇವಿಸದೇನೆ ಅಖಂಡ ತಪಸ್ಸನ್ನು ಮಾಡ್ತಾ ಇರ್ತಾಳೆ. ಆಕೆಯ ತಪಸ್ಸಿಗೆ ಮೆಚ್ಚಿ ಬ್ರಹ್ಮದೇವರು ಪ್ರತ್ಯಕ್ಷರಾಗಿ ತಪಸ್ಸಿನ ಕಾರಣವನ್ನು ಕೇಳ್ತಾರೆ. ಆಗ ನಾರಾಯಣನೇ ನನ್ನ ಪತಿಯಾಗಬೇಕು ಅಂತ ಕೇಳ್ತಾಳೆ. ಬ್ರಹ್ಮದೇವರು ಹೇಳ್ತಾರೆ, ಈಗ ನಾರಾಯಣ ನಿನ್ನ ಪತಿಯಾಗೋದಕ್ಕೆ ಸಾಧ್ಯವಿಲ್ಲ, ಅದಕ್ಕಾಗಿ ನೀನು ಕೃಷ್ಣನ ಅಂಶ ಸಂಭೂತನಾಗಿರುವಂತಹ ಮತ್ತು ಅವನ ಪರಮಾಪ್ತನಾಗಿದ್ದ ಸುಧಾಮ ರಾಧೆಯ ಶಾಪಗ್ರಸ್ತನಾಗಿ ಶಂಖಚೂಡನಾಗಿ ಜನಿಸಿ ನಾನಾ ರೀತಿಯಾಗಿ ಈ ಲೋಕಕ್ಕೆ ತೊಂದರೆಯನ್ನು ಕೊಡ್ತಾ ಇದ್ದಾನೆ. ಲೋಕಕಂಟಕನೂ ಆಗಿದ್ದಾನೆ. ಅವನನ್ನು ಸಂಹಾರ ಮಾಡಬೇಕಾಗಿದೆ. ಆತ ನಿನ್ನನ್ನು ನೋಡಿ ಮೋಹಿಸಿಬಿಟ್ಟಿದ್ದಾನೆ. ಆದ್ದರಿಂದ ಈ ಜನ್ಮದಲ್ಲಿ ನೀನು ಅವನನ್ನು ವಿಹ ವಿವಾಹ ಆಗಬೇಕು, ನಂತರ ನಾರಾಯಣನನ್ನು ನೀನು ಮದುವೆಯಾಗ್ಬೋದು ಅಂತ ಹೇಳ್ತಾರೆ. ಇದನ್ನು ತಿಳಿದಂತಹ ಲಕ್ಷ್ಮಿಗೆ ತುಂಬ ನಿರಾಸೆ ಆಗುತ್ತೆ. ಆಗ ಬ್ರಹ್ಮದೇವರು, ನಿರಾಸೆ ಆಗಬೇಡ, ನೀನು ಭೂಲೋಕದಲ್ಲಿ ಪವಿತ್ರವಾದ ತುಳಸಿ ಗಿಡವಾಗಿ ಉಳ್ಕೊಂಡು ವಿಷ್ಣುವಿಗೆ ಬಹಳ ಪ್ರಿಯಳಾಗ್ತೀಯ, ನೀನಿಲ್ಲದೆ ವಿಷ್ಣುವಿನ ಪೂಜೆಯೂ ನಡೆಯೋದಿಲ್ಲ ಅಂತ ಹೇಳ್ತಾರೆ. ಆಗ ಬ್ರಹ್ಮದೇವರ ಮಾತಿಗೆ ಒಪ್ಪಿದಂತಹ ಲಕ್ಷ್ಮೀದೇವಿ, ಅರ್ಥಾತ್ ತುಳಸಿ ರೂಪದಲ್ಲಿರುವ ಲಕ್ಷ್ಮೀದೇವಿ ಈ ಮದುವೆಗೆ ಒಪ್ಪಿಗೆಯನ್ನು ಕೊಡ್ತಾಳೆ. ರಾಧೆ ಏನಂತ ಶಾಪ ಕೊಟ್ಟಿದ್ಲು, ಏನಕ್ಕೋಸ್ಕರ ಸುಧಾಮ ಶಂಖಚೂಡನಾಗಿ ಹುಟ್ಟುತ್ತಾ ಇದ್ದಾನೆ, ಇದನ್ನು ನಾವು ತಿಳ್ಕೊಳ್ಬೇಕು ಅಂತಂದರೆ ಒಂದು ಸಣ್ಣ ಒಂದು ಕತೆ ಇದೆ ಅದಕ್ಕೆ. ಏನಪ್ಪ ಅಂದರೆ, ಗೋಲೋಕದಲ್ಲಿ ಗೋಪಿಕೆಯಾಗಿ, ಗೋಪಿಕಾ ಸ್ತ್ರೀಯರಲ್ಲಿ ಒಬ್ಬಳಾಗಿ ಇರ್ತಾಳೆ ತುಳಸಿ. ಅಂತಹ ಗೋಪಿಯನ್ನು ಸುಧಾಮ ನೋಡಿ ಇಷ್ಟಪಟ್ಟಿರ್ತಾನೆ. ಆದರೆ ಅವಳು ಕೃಷ್ಣನನ್ನು ಇಷ್ಟಪಟ್ಟಿರ್ತಾಳೆ. ಈ ಮಧ್ಯದಲ್ಲಿ ಕೃಷ್ಣ ಒಮ್ಮೆ ಬೇಕು ಅಂತ ಅಂದ್ಬಿಟ್ಟು ಆ ಗೋಪಿಗೆ ಹತ್ತಿರವಾಗೋ ರೀತಿ ಒಂದು ಸ್ವಲ್ಪ ಮಾತಾಡ್ತಾ ಇರ್ತಾನೆ. ಅದನ್ನು ನೋಡಿದಂತಹ ರಾಧೆಗೆ ತುಂಬಾ ಕೋಪ ಬರುತ್ತೆ. ಆಗ ಅವಳು ತುಂಬ ಕೃಷ್ಣನ ಜೊತೆ ವಾಗ್ವಾದಕ್ಕೆ ಇಳಿದು ಕೃಷ್ಣನನ್ನು ಬೈತಾ ಇರ್ತಾಳೆ ಅಂತ ಹೇಳ್ತಾರೆ. ಅಂದರೆ ಅವಳು ಕೃಷ್ಣನನ್ನು ನೀನೇನಕ್ಕೆ ಆ ಗೋಪಿಯ ಜೊತೆ ಅಷ್ಟೆಲ್ಲ ಒಂದು ಸಂತೋಷವಾಗಿ ಮಾತಾಡ್ತಾ ಇದೀಯಾ ಅನ್ನೋ ರೀತಿ ಆಕೆ ಕೃಷ್ಣನ ದೂಷಿಸ್ತಾ ಇರ್ತಾಳೆ. ಆ ಕೃಷ್ಣನನ್ನು ದೂಷಿಸುವಂತಹ ವಿಷಯವನ್ನು ಕೇಳಿಸ್ಕೊಂಡು ಸುಮ್ಮನೆ ಇರೋದಕ್ಕೆ ಆಗೋದಿಲ್ಲ ಸುಧಾಮನ್ಗೆ. ಅವನು ಯಾವುದೋ ನಿಗಾದಲ್ಲಿ ಹೇಳ್ಬಿಡ್ತಾನೆ, ನೀವಿಬ್ಬರು ಭೂಲೋಕದಲ್ಲಿ ಮನುಷ್ಯರಾಗಿ ಹುಟ್ಟಿ ನೂರು ವರ್ಷಗಳ ಕಾಲ ದೂರ ಆಗಿರಿ ನೀವು ಅಂತನ್ಬಿಟ್ಟು. ಅದನ್ನು ತಕ್ಷಣ ಅವಳು ಮುಂಚೆನೇ ರಾಧೆ ಕೋಪದಲ್ಲಿ ಇದ್ದಿದ್ರಿಂದ, ನೀನು ಅಷ್ಟೇನೆ, ನೀನು ಮತ್ತು ಗೋಪಿ ಇಬ್ಬರೂ ಸಹ ಭೂಲೋಕದಲ್ಲಿ ಹುಟ್ಟುತ್ತೀರಾ, ನೀನು ರಾಕ್ಷಸನಾಗಿಯೇ ಹುಟ್ಟು, ನಿನ್ನನ್ನು ಅವಳು ಮದುವೆ ಆಗ್ತಾಳೆ ಅಂತ ಶಾಪವನ್ನು ಕೊಟ್ಟು ಬಿಡ್ತಾಳೆ. ಈ ಒಂದು ಶಾಪದ ಫಲವಾಗಿ ಸುಧಾಮ ಶಂಖಚೂಡನಾಗಿ ಹುಟ್ಟುತ್ತಾನೆ. ಶಂಖಚೂಡನಾಗಿ ಹುಟ್ಟಿದ ಮೇಲಿಂದ ಅವನು ರಾಕ್ಷಸ ಅಲ್ವಾ, ಹಾಗಾಗಿ ದೇವತೆಗಳಿಗೆ ನಾನಾ ತರಹದ ಉಪಟಳವನ್ನು ಮಾಡ್ತಾ ಇರ್ತಾನೆ. ಈ ರಾಕ್ಷಸ ಸ್ವಭಾವನೇ ಅಷ್ಟು, ತಮ್ಮಲ್ಲಿ ಏನಿದ್ರೂ ಸಹ ಬೇರೆಯವರಲ್ಲಿ ಇರೋದನ್ನ ಜಾಸ್ತಿಯಾಗಿ ಆಸೆ ಪಡ್ತಾರೆ. ಅವರಷ್ಟೇ ಚೆನ್ನಾಗಿರಬೇಕು, ಅವರ ಮುಂದೆ ಬೇರೆಯವರೆಲ್ಲರೂ ಸಹ ಕಷ್ಟಪಡಬೇಕು, ಈ ತರಹದ ಒಂದು ಕೆಟ್ಟ ಸ್ವಭಾವ ಅವರದಾಗಿರುತ್ತೆ. ಅವನ ಒಂದು ಸಂಹಾರ ಮಾಡದೆ ಬೇರೆ ದಾರಿಯೇ ಇರೋದಿಲ್ಲ. ಅದಕ್ಕೋಸ್ಕರ ಲಕ್ಷ್ಮಿ ತುಳಸಿಯ ಅವತಾರವೆತ್ತಿ ಭೂಮಿಗೆ ಬಂದಿರ್ತಾಳೆ. ಮುಂದೆ ತುಳಸಿಯನ್ನು ನೋಡಿ ಅವಳ ಸೌಂದರ್ಯಕ್ಕೆ ಮಾರು ಹೋದಂತಹ ಶಂಖಚೂಡ ಮದುವೆ ಆಗೋದಾದರೆ ಅದು ಅವಳನ್ನು ಮಾತ್ರವೇ ಅಂತ ಅಂದ್ಬಿಟ್ಟು ಅವಳನ್ನು ಪಡೆಯೋದಕ್ಕೋಸ್ಕರನೇ ತಪಸ್ಸನ್ನು ಮಾಡಿ ಬ್ರಹ್ಮನಿಂದ ವಿಷ್ಣು ಕವಚವನ್ನು ಪಡ್ಕೊಂಡಿರ್ತಾನೆ. ಹಾಗೆ ನನ್ನ ಹೆಂಡತಿಯ ಪಾತಿವ್ರತ್ಯ ಎಲ್ಲಿಯವರೆಗೆ ಇರುತ್ತೋ ಅಲ್ಲಿವರೆಗೂ ನನಗೆ ಸಾವು ಬರಬಾರ್ದು, ಆಕೆಯ ಪಾತಿವ್ರತೆ ನಷ್ಟವಾದಾಗ ಮಾತ್ರ ನನಗೆ ಸಾವು ಅನ್ನುವಂತಹ ಒಂದು ವರವನ್ನು ಸಹ ಬ್ರಹ್ಮನಿಂದ ಪಡ್ಕೊಂಡಿರ್ತಾನೆ. ಇಷ್ಟೆಲ್ಲ ವಿಷಯಗಳನ್ನು ಬ್ರಹ್ಮದೇವರು ತುಳಸಿಗೆ ಮುಂಚಿತವಾಗಿ ಹೇಳಿರ್ತಾರೆ. ಹಾಗಾಗಿ ಬ್ರಹ್ಮದೇವರ ಮಾತಿನಂತೆ ಶಂಖಚೂಡನನ್ನು ತುಳಸಿ ಮದುವೆ ಆಗ್ತಾಳೆ. ಶಂಖಚೂಡ ತನ್ನ ಒಂದು ಉಪಟಳವನ್ನು ಮತ್ತಷ್ಟು ಜಾಸ್ತಿ ಮಾಡ್ಕೊಂಡು ಹೋಗಿರ್ತಾನೆ. ತುಳಸಿಯ ಪಾತಿವ್ರತೆ ಎಷ್ಟರ ಮಟ್ಟಿಗೆ ಇತ್ತು ಅಂದರೆ ಅವನು ಮಾಡುವಂತಹ ಈ ಒಂದು ಘನಘೋರವಾದ ತಪ್ಪುಗಳನ್ನು ಸಹ ಅದು ಕಾಪಾಡ್ತಾ ಇರತ್ತೆ. ಅದರಿಂದ ಅವನು ಪಾರಾಗ್ತಾ ಇರ್ತಾನೆ. ದಿನೇ ದಿನೇ ಅವನು ದೇವತೆಗಳಿಗೆ ನಾನಾ ರೀತಿಯಾದಂತಹ ತೊಂದರೆಗಳನ್ನ ಕೊಡ್ತಾ ಇರ್ತಾನೆ. ಆಗ ಸಾಕ್ಷಾತ್ ವಿಷ್ಣು ಶಿವನನ್ನು ಕುರಿತು ತ್ರಿಶೂಲದಿಂದ ಶಂಖಚೂಡನನ್ನು ಸಂಹಾರವನ್ನು ಮಾಡುವ ಹಾಗೆ ವಿನಂತಿಸ್ಕೊಳ್ತಾರೆ. ಆದರೆ ನಂತರ ಆತನ ಹೆಂಡತಿಯ ಪಾತಿವ್ರತ್ಯ ಇರೋವರೆಗೂ ಅವನಿಗೆ ಸಾವು ಬರೋದಿಲ್ಲ ಅನ್ನೋ ಒಂದು ವಿಷಯ ಗೊತ್ತಾಗುತ್ತೆ. ಆಗ ಬೇರೆ ದಾರಿಯೇ ಇಲ್ಲದೆ ವಿಷ್ಣುವೇ ಶಂಖಚೂಡನಾಗಿ ಬಂದು ತುಳಸಿ ಮುಂದೆ ನಿಂತ್ಕೊಂಡಾಗ ಆಕೆ ಆತನನ್ನೇ ತನ್ನ ಗಂಡ ಅಂತ ತಿಳ್ಕೊಳ್ತಾಳೆ. ಮರುಕ್ಷಣದಲ್ಲಿ ಆಕೆಯ ಪಾತಿವ್ರತೆ ನಾಶವಾಗಿ ಬಿಡುತ್ತೆ. ಆಗ ತುಳಸಿಗೆ ಅನುಮಾನ ಬರುತ್ತೆ, ನೀನು ನನ್ನ ಗಂಡ ಅಲ್ಲ, ಯಾರು ನೀನು ಹೇಳು ಅಂತ ಹೇಳ್ತಾಳೆ. ಆಗ ವಿಷ್ಣು ತನ್ನ ಒಂದು ನಿಜ ಸ್ವರೂಪವನ್ನು ತಾಳ್ತಾನೆ. ಆ ನಿಜ ಸ್ವರೂಪವನ್ನು ತಾಳಿದಾಗ ದೇವರಿಂದಲೇ ತನಗೆ ಮೋಸವಾಯಿತು ಅಂತ ಭಾವಿಸ್ಕೊಂಡು ಆಕೆ ನೀನು ಸಾಲಿಗ್ರಾಮವಾಗು ಅಂತ ಶಪಿಸಿಬಿಡ್ತಾಳೆ. ಆದರೆ ತಕ್ಷಣವೇ ತನ್ನ ತಪ್ಪಿನ ಅರಿವಾಗತ್ತೆ. ತುಳಸಿ ತಲೆ ತಗ್ಗಿಸಿ ನಿಂತ್ಕೊಳ್ತಾಳೆ. ಆಕೆಯನ್ನು ಸಮಾಧಾನಪಡಿಸಿ, ನೀನು ಜಗತ್ ಕಲ್ಯಾಣಕ್ಕಾಗಿ ಈ ಒಂದು ಅವತಾರವನ್ನು ತಾಳಿದ್ದೀಯ, ನಿನ್ನಿಂದ ಈಗ ಜಗತ್ ಕಲ್ಯಾಣ ಆಗಿದೆ. ನೀನು ಈಗ ಈ ನಿನ್ನ ದೇಹವನ್ನು ಬಿಟ್ಟು ನನ್ನ ಜೊತೆ ವೈಕುಂಠಕ್ಕೆ ಬಾ. ನಿನ್ನ ದೇಹವು ಕೊಳೆತು ನೀರಾಗಿ ಗಂಡಕಿ ನದಿಯಾಗಿ ಹರಿಯುತ್ತೆ. ನಿನ್ನ ತಲೆ ಕೂದಲು ತುಳಸಿ ಗಿಡವಾಗಿ ಆ ತುಳಸಿ ಎಲೆಗಳು ಮೂರು ಲೋಕದಲ್ಲಿಯೂ ಸಹ ಪವಿತ್ರವಾಗಿರುತ್ತೆ. ಇನ್ನು ತುಳಸಿ ಇಲ್ಲದಂತಹ ನನ್ನ ಪೂಜೆಯನ್ನು ಮಾಡಿದ್ರೆ ಅವರಿಗೆ ಅದರ ಪೂರ್ಣ ಫಲ ದೊರೆಯೋದಿಲ್ಲ. ನಿತ್ಯ ತುಳಸಿ ಪೂಜೆಯನ್ನು ಮಾಡುವವರಿಗೆ ದೀರ್ಘ ಸುಮಂಗಲಿಯಾಗಿ ಮುತ್ತೈದೆ ಭಾಗ್ಯವನ್ನು ಕೊಡ್ತೀನಿ. ಆಗ ತುಳಸಿಗೆ ತನ್ನ ನಿಜ ಸ್ವರೂಪದ ಅರಿವಾಗಿ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿ ಅವತಾರವನ್ನು ತಾಳಿ ವೈಕುಂಠಕ್ಕೆ ಹೋಗ್ತಾಳೆ. ಆಗ ಎಲ್ಲ ದೇವಾನುದೇವತೆಗಳು ಋಷಿಮುನಿಗಳು ಸೇರಿ ಅವರಿಗೆ ವಿವಾಹವನ್ನು ಮಾಡ್ತಾರೆ. ಅದಕ್ಕೆ ಈ ಕಾರ್ತಿಕ ಮಾಸದ ದ್ವಾದಶಿಯ ದಿವಸ ನಾವು ತುಳಸಿ ವಿವಾಹವನ್ನು ಮಾಡ್ತೇವೆ. ಇಂತಹ ಪವಿತ್ರವಾದ ತುಳಸಿಯನ್ನು ನಾವು ಪ್ರತಿನಿತ್ಯ ಪೂಜೆ ಮಾಡೋದ್ರಿಂದ ಅಲಕ್ಷ್ಮಿ ನಮ್ಮ ಮನೆಗೆ ಕಾಲಿಡೋದಿಲ್ವಂತೆ. ಅಷ್ಟೇ ಅಲ್ಲದೆ ಅಕಾಲಿಕ ಮರಣದ ಭಯ ಏನಿರುತ್ತೆ ಆ ಭಯ ದೂರ ಆಗಿ ನಮ್ಮ ಜೀವನದಲ್ಲಿರುವಂತಹ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿ ತುಳಸಿದೇವಿ ಸದಾ ಕಾಲ ನಮ್ಮನ್ನು ರಕ್ಷಿಸ್ತಾಳೆ.
ತುಳಸಿ ದೇವಿಯು ಎಲ್ಲರ ಜೀವನದಲ್ಲೂ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಒಳ್ಳೆಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ಇವತ್ತಿನ ಈ ತುಳಸಿ ಮಹಾತ್ಮೆ ವಿಷಯ ನಿಮ್ಮೆಲ್ಲರಿಗೂ ಸಹ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಮತ್ತೆ ಇನ್ನೊಂದು ಸ್ವಾರಸ್ಯಕರವಾದಂತಹ ವಿಷಯದ ಜೊತೆ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.